ನಮಸ್ಕಾರ ಸ್ನೇಹಿತರೆ, Australia ಬೌಲಿಂಗ್ಗೆ ಫಿಫ್ತ್ ಟೆಸ್ಟ್ನಲ್ಲಿ ಸೋತ ಟೀಮ್ India. ಹೌದು ಸ್ನೇಹಿತರೆ, ಪ್ಯಾಟ್ ಕಮಿನ್ಸ್ ಮಾಡಿದಂಥ 15 ಓವರ್ಗಳಲ್ಲಿ 3 ವಿಕೆಟ್ ಪಡೆದರು. ಹಾಗೂ Scott Bowland ಅವರು ಮಾಡಿದಂಥ 16.5 ಓವರ್ಗಳಲ್ಲಿ ಸತತ 6 ವಿಕೆಟ್ ಅನ್ನು ಪಡೆದರು. ಸ್ಕಾಟ್ ಬೋಲ್ಯಾಂಡ್ನ ಬೌಲಿಂಗ್ ಕೂಡ ಲೈನ್ ಅಂಡ್ ಲೆಂತ್ ಕೂಡ ತುಂಬಾನೇ ಪರ್ಫೆಕ್ಟ್ ಆಗಿತ್ತು. ಟೀಮ್ India ಆಟಗಾರರಿಗೆ ಆಡೋದು ತುಂಬಾನೇ ಕಷ್ಟವಾಗಿತ್ತು. ಹಾಗೂ ವೆಬ್ಸ್ಟರ್ ಅವರು ಹಾಕಿದಂಥ 4 ಓವರ್ಗಳಲ್ಲಿ 24 ರನ್ ಅನ್ನು ಕೊಟ್ಟು 1 ವಿಕೆಟ್ ಪಡೆದರು. ಹೌದು ಸ್ನೇಹಿತರೆ, ಟೀಮ್ India ಸೆಕೆಂಡ್ ಇನ್ನಿಂಗ್ಸ್ನ ಕಂಪ್ಲೀಟ್ ಬ್ಯಾಟಿಂಗ್ ನೋಡ್ಕೊ ಬರೋದಾದ್ರೆ, yashasvijaiswal ಅವರು ಆಡಿದಂಥ 35 ಬಾಲ್ಗಳಲ್ಲಿ 22 ರನ್ ಹೊಡೆದು ಸ್ಕಾಟ್ ಬೋಲ್ಯಾಂಡ್ಗೆ ಔಟ್ ಆದರು. ಹಾಗೂ ನಮ್ಮ ಕನ್ನಡಿಗ KL Rahul ಅವರು ಆಡಿದಂಥ 20 ಬಾಲ್ಗಳಲ್ಲಿ 13 ರನ್ ಕಲೆ ಹಾಕಿ ಸ್ಕಾಟ್ ಬೋಲ್ಯಾಂಡ್ಗೆ ಔಟ್ ಆದರು. ಹಾಗೂ ಶುಭ್ಮನ್ ಗಿಲ್ ಅವರು ಆಡಿದಂಥ 15 ಬಾಲ್ಗಳಲ್ಲಿ 13 ರನ್ ಹೊಡೆದು ವೆಬ್ಸ್ಟರ್ಗೆ ವಿಕೆಟ್ ಅನ್ನು ಒಪ್ಪಿಸಿ ಪೆವಿಲಿಯನ್ನತ್ತ ತೆರಳಿದರು. ಹಾಗೂ ಕಿಂಗ್ ಕೊಹ್ಲಿ ವಿರಾಟ್ ಕೊಹ್ಲಿ ಅವರು ಆಡಿದಂಥ 12 ಬಾಲ್ಗಳಲ್ಲಿ 6 ರನ್ ಕಲೆ ಹಾಕಿ ಸ್ಕಾಟ್ ಬೋಲ್ಯಾಂಡ್ಗೆ ವಿಕೆಟ್ ಅನ್ನು ಒಪ್ಪಿಸಿದರು. ಟೀಮ್ ಇಂಡಿಯಾದ ಕಡೆಯಿಂದ ಟಾಪ್ ಪರ್ಫಾರ್ಮೆನ್ಸ್ ಯಾರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ರಿಷಬ್ ಪಂತ್ ಅವರು ಮಾತ್ರ. 33 ಬಾಲಿಗೆ 61 ರನ್ ಹೊಡೆದು ಟೀಮ್ India ಕಡೆಯಿಂದ ಟಾಪ್ ಪರ್ಫಾರ್ಮೆನ್ಸ್ ರಿಷಬ್ ಪಂತ್ ಕಡೆಯಿಂದ ಮಾತ್ರ. ರವೀಂದ್ರ ಜಡೇಜಾ ಅವರು ಆಡಿದಂಥ 45 ಬಾಲ್ಗಳಲ್ಲಿ 13 ರನ್ ಕಲೆ ಹಾಕಿ ಪ್ಯಾಟ್ ಕಮಿನ್ಸ್ಗೆ ಔಟ್ ಆಗಿದ್ದಾರೆ. ಹಾಗೂ ನಿತೀಶ್ ಕುಮಾರ್ ರೆಡ್ಡಿ ಆಡಿದಂಥ 21 ಬಾಲ್ಗಳಲ್ಲಿ 4 ರನ್ ಕಲೆ ಹಾಕಿ ಸ್ಕಾಟ್ ಬೋಲ್ಯಾಂಡ್ಗೆ ಔಟ್ ಆಗಿದ್ದಾರೆ. ಹಾಗೂ ವಾಷಿಂಗ್ಟನ್ ಸುಂದರ್ ಅವರು 43 ಬಾಲ್ಗಳಲ್ಲಿ 12 ರನ್ ಕಲೆ ಹಾಕಿ ಕಮಿಂಗ್ಸ್ಗೆ ಔಟ್ ಆಗಿದ್ದಾರೆ. ಹಾಗೂ DSP Mohammed Siraj ಅವರು 11 ಬಾಲ್ಗಳಲ್ಲಿ 4 ರನ್ ಕಲೆ ಹಾಕಿ ಸ್ಕಾಟ್ ಬೋಲ್ಯಾಂಡ್ಗೆ ಔಟ್ ಆಗಿದ್ದಾರೆ. ಜಸ್ಪ್ರೀತ್ ಬುಮ್ರಾ ಆಡಿದಂಥ 3 ಬಾಲ್ಗಳಲ್ಲಿ ಯಾವುದೇ ರನ್ ಕಲೆ ಹಾಕಿಲ್ಲ, ಡಕ್ಔಟ್ ಆಗಿದ್ದಾರೆ. ಹಾಗೂ ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅವರು not out ಆಗಿ ಉಳಿದಿದ್ದಾರೆ. ಹೌದು ಸ್ನೇಹಿತರೆ, Australia ದ ಕಡೆ ಬರೋದಾದರೆ ಟಾಪ್ ಬೌಲಿಂಗ್ ಪರ್ಫಾರ್ಮೆನ್ಸ್ ಯಾರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು Scott Bowland ಅವರು. ಸೂಪರ್ ಆಗಿ ಬೌಲಿಂಗ್ ಮಾಡಿದ್ದಾರೆ, 6 ವಿಕೆಟ್ ಅನ್ನು ತೆಗೆದಿದ್ದಾರೆ ಗುರು.